ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಅಡ್ಡಿ ಆತಂಕಗಳು, ವಿಘ್ನಗಳು ನಿವಾರಣೆಯಾಗಿ ನೀವು ಅಂದುಕೊಂಡಿರುವ ಕೆಲಸ ಕಾರ್ಯಗಳಲ್ಲಿ ಉನ್ನತಿ ಸಿಗಲಿ ಅಂತೇಳಿ ವಿಘ್ನೇಶ್ವರನಲ್ಲಿ ಹಾಗೆ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ರೀಡಿಂಗನ್ನು ಶುರು ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಮುಂದಿನ ಯಾವೆಲ್ಲ ತಿರುವುಗಳ ಬಗ್ಗೆ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ, ಹಾಗೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯ ಒಂದು ಬದಲಾವಣೆಯೊಂದಿಗೆ ಅನಿವಾರ್ಯವಾಗಲ್ಲ ಆಶ್ಚರ್ಯಕರವಾದ ರೀತಿಯಲ್ಲಿ, ಅಂದರೆ ಭಗವಂತನ ಅಣತಿಯಂತೆ ಯೋಜನೆಯಂತೆ ನೀವು ಕೆಲವು ಪರಿವರ್ತನೆಗಳನ್ನು ಆದಷ್ಟು ಬೇಗನೆ ನಿಮ್ಮ ಜೀವನದಲ್ಲಿ ಕಂಡುಕೊಳ್ತೀರಾ. ಈಗಿರುವ ಸಮಸ್ಯೆಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಎಲ್ಲ ರೀತಿಯ ಒಂದು ಪರಿವರ್ತನೆಗೆ ಸಿದ್ಧಗೊಳ್ತಾ ಇದ್ದಾವೆ. ಅಂದರೆ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು ಅವುಗಳನ್ನು ಒಂದು ಬದಲಾವಣೆಯತ್ತ ಒಯ್ತಾ ಇದ್ದಾವೆ. ಖಂಡಿತ ನೀವು ಅಂದ್ಕೊಂಡಿದ್ದನ್ನು ನೀವು ಸಾಧನೆ ಮಾಡ್ತೀರಾ. ಯಾವ ವಿಚಾರದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಬೇಕು ಅಂತ ಹೇಳಿ ನೀವು ಈ ಸಮಯದಲ್ಲಿ ಬಯಸ್ತಾ ಇದ್ದೀರಲ್ಲ, ಅದಕ್ಕೆ ಆ ಗುರುವಾಗಿರ್ಬೋದು, ನೀವು ನಂಬಿದ ದೈವಶಕ್ತಿಗಳಾಗಿರ್ಬೋದು, ಹಾಗೆ ನಿಮ್ಮ ತಂದೆ ತಾಯಿಯ ಆಶೀರ್ವಾದ, ಹಾಗೆ ಈ ಸಮಯದಲ್ಲಿ ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳಿ ಕೆಲವರು ಹಾರೈಸ್ತಾ ಇದ್ದಾರೆ. ಅಂದರೆ ಅದು ನಿಮ್ಮಿಂದ ಅವರಿಗೆ ಒಳ್ಳೆಯದಾಗಿದೆ, ಹಾಗಾಗಿ ಅವರು ಅದಕ್ಕೆ ಪ್ರತಿಯಾಗಿ ನಿಮಗೆ ಒಳ್ಳೆಯದಾಗಬೇಕು ಅಂತೇಳಿ ಬಯಸ್ತಾ ಇದ್ದಾರೆ ಈ ಸಂದರ್ಭದಲ್ಲಿ. ಅಂದರೆ ನಿಮ್ಮ ಹಿತೈಷಿಗಳು ಆಗಿರ್ಬೋದು, ಸ್ನೇಹಿತರು ಆಗಿರ್ಬೋದು, ಹಾಗೆ ನಿಮ್ಮಿಂದ ಹಾಗೆ ನಿಮ್ಮಿಂದ ಸೇವೆ ಪಡೆದುಕೊಂಡ ಪ್ರಾಣಿ ಪಕ್ಷಿಗಳು, ಪ್ರಕೃತಿಯೂ ಆಗಿರ್ಬೋದು. ಒಟ್ಟಾರೆಯಾಗಿ ಹಿಂದಿನ ಜನ್ಮದಲ್ಲಿ ಏನು ಮಾಡಿದ್ರು, ಇಲ್ಲ ಹಿಂದಿನ ದಿನಗಳಲ್ಲಿ ನೀವು ಯಾವ ರೀತಿಯ ತಪ್ಪುಗಳನ್ನು ಮಾಡಿದ್ರು, ಅದೆಲ್ಲದರ ಪಶ್ಚಾತ್ತಾಪವೆಂಬಂತೆ ಈ ಸಮಯದಲ್ಲಿ ನಿಮ್ಮ ಮನಸ್ಸು ಪರಿವರ್ತನೆಯಾಗಿ ಒಂದು ಒಳ್ಳೆಯ ಉದ್ದೇಶದ ಕರ್ಮದೆಡೆಗೆ ಸಾಗ್ತಾ ಇದೆಯಲ್ಲ. ಗುರು ಈ ಸಮಯದಲ್ಲಿ ನಿಮ್ಮನ್ನು ಕೈ ಹಿಡಿದಿದ್ದಾರೆ, ಹಾಗೆ ದೈವ ಶಕ್ತಿಗಳ ಮೊರೆಗೆ ನೀವು ಈ ಸಮಯದಲ್ಲಿ ಹೋಗಿದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ಇಲ್ಲಿ ದೈವ ಮೆಸೇಜ್ ಯಾವ ರೀತಿ ನಿಮಗೆ ಸಿಗ್ತಾ ಇದೆ, ಗುರುವಿನ ಮೆಸೇಜ್ ಆಗಿರ್ಬೋದು, ಹಾಗೆ ನೀವು ನಂಬಿದ ಇನ್ನೂ ಅನೇಕ ರೀತಿಯ ದೈವಗಳ ಮೆಸೇಜ್ ಇಲ್ಲಿ ನಿಮಗೆ ಯಾವ ರೀತಿ ಸಿಗ್ತಾ ಇದೆ ಈ ಸಮಯದಲ್ಲಿ ಅಂದರೆ, ಈ ಸಮಯದಲ್ಲಿ ನೀವು ಎದುರಿಸ್ತಾ ಇರುವ ಅಡಚಣೆಗಳು ಶಾಶ್ವತವಾಗಿರೋದಿಲ್ಲ. ನಿಮ್ಮ ಮನಸ್ಸಿನಲ್ಲಿರುವ ಈ ಸಮಯದ ಒಂದು ಭಯ ಆಗಿರ್ಬೋದು, ಅಸಮಾಧಾನ ಆಗಿರ್ಬೋದು, ಅದನ್ನು ನೀವು ಬಿಟ್ಟು ಬಿಡಬೇಕು. ಹೊಸ ಅವಕಾಶಗಳು ನಿಮ್ಮೆಡೆಗೆ ಬರ್ತಾ ಇದೆ. ಧೈರ್ಯ ಮತ್ತು ಸಹನೆಯನ್ನು ಇಟ್ಕೊಳ್ಳಿ. ಒಳ್ಳೆಯ ಆರಂಭಕ್ಕೆ ಆ ದೇವರು ನಿಮಗೆ ಜೊತೆಯಾಗಿದ್ದಾರೆ ಈ ಸಮಯದಲ್ಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಗುರುವು ಅದಕ್ಕೆ ತಕ್ಕ ಹಾಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ, ದಾರಿ ತೆರೆದುಕೊಳ್ಳುವಂತೆ ಮಾಡ್ತಾ ಇದ್ದಾರೆ, ಮುಂದೆ ಹೋಗಲಿಕ್ಕೆ ಒಂದು ರಕ್ಷಣೆ ಬಲ ಈ ಸಮಯದಲ್ಲಿ ನಿಮಗೆ ನೀಡ್ತಾ ಇದ್ದಾರೆ. ಅಂದರೆ ಈ ಸಮಯದಲ್ಲಿ ಗುರುವಿನ ಬಲವನ್ನು ನೀವು ಹೆಚ್ಚಾಗಿ ಪಡ್ಕೊಂಡಿದ್ದೀರಾ, ಅವರ ರಕ್ಷಣೆಯಲ್ಲಿ ನೀವು ಸುರಕ್ಷಿತವಾಗಿದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ಸ್ವಲ್ಪ ಗಲಿಬಿಲಿಗೊಂಡಿದೆ ಅಂದರೆ ಮುಂದೆ ಏನಾದರೂ ಆಗುವ ಒಂದು ಸೂಚನೆ ನಿಮಗೆ ಸಿಗುವ ಹಾಗೆ ಗುರುವು ಮಾಡ್ತಾ ಇದ್ದಾರೆ. ಅಂದರೆ ಈ ಸಮಯದಲ್ಲಿ ಆ ಸೂಚನೆಗೆ ಅನುಸಾರವಾಗಿ ನೀವು ನಿಮ್ಮ ಹೆಜ್ಜೆಗಳನ್ನು ಎಚ್ಚರಿಕೆಯಿಂದ ಇಡಬೇಕು, ನಿಮ್ಮ ಮಾತುಗಳಲ್ಲಿ ಹಿಡ್ತಾ ಇರಬೇಕು, ಹಾಗೆ ನೀವು ಎಲ್ಲಿ ಹೋಗ್ತೀರಾ, ಏನು ಮಾಡ್ತೀರಾ ಅನ್ನುವ ಅರಿವು ನಿಮಗೆ ಇರಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವು ಸೂಚನೆಗಳನ್ನು ಕೊಡ್ತಾ ಇದ್ದಾರೆ ಬಾಬಾ ಇಲ್ಲಿ. ಹಾಗಾಗಿ ನೀವು ಆ ನೆನಪನ್ನು ಇಟ್ಕೊಳ್ಳಿ. ಅಂದರೆ ಭಯ ಅಲ್ಲ ಇದು, ಅಂದರೆ ಎಚ್ಚರಿಸ್ತಾ ಇದ್ದಾರೆ, ಮಗು ಹೀಗಿರು, ಹೀಗೆ ಹೋಗು, ಹೀಗೆ ಬಾ ಅಂತ ಹೇಳ್ತಾರಲ್ಲ ದೊಡ್ಡವರು, ಅದೇ ರೀತಿ ಗುರು ಇಲ್ಲಿ ನಿಮಗೆ ಈ ಸಮಯದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಕೆಲವರ ಈಗಿನ ಮನಸ್ಥಿತಿಯ ಪ್ರಕಾರ ಇಲ್ಲಿ ನಿಮ್ಮೊಳಗೆ ಒಂದು ಶಕ್ತಿಯನ್ನು ಇದೆ ಅನ್ನೋದನ್ನು ಮರಿಬೇಡಿ ಅಂತ ಹೇಳಿ ಇಲ್ಲಿ ಒಂದು ತಾಯಿ ದುರ್ಗೆ ಆಗಿರ್ಬೋದು, ಹಾಗೆ ನೀವು ಯಾವೆಲ್ಲ ಒಂದು ಕುಲದೇವತೆಗಳನ್ನಾಗಿರ್ಬೋದು, ಇಲ್ಲ ಒಂದು ಗ್ರಾಮ ದೇವತೆಗಳನ್ನಾಗಿರ್ಬೋದು, ಒಂದು ಆರಾಧನೆ ಮಾಡಿದರೆ, ಇಲ್ಲ ಏನೋ ಒಂದು ಹರಕೆಯನ್ನು ಮಾಡ್ಕೊಂಡಿದ್ರಲ್ಲ, ಅದಕ್ಕೆ ಪ್ರತಿಯಾಗಿ ಇಲ್ಲಿ ಒಂದು ಅಮ್ಮನವರಿಂದ ಒಂದು ಮೆಸೇಜ್ ಬರ್ತಾ ಇದೆ ನಿಮಗೆ. ಅಂದರೆ ನಿಮ್ಮೊಳಗೆ ಒಂದು ಶಕ್ತಿ ಇದೆ. ಈಗ ನೀವು ನಿಮ್ಮ ಜೀವನದಲ್ಲಿ ಒಂದು ಯಾವುದೋ ಒಂದು ವಿಚಾರದಲ್ಲಿ ಪರಿವರ್ತನೆ ಕಂಡುಕೊಳ್ಬೇಕು ಅಂತ ಇದ್ದೀರಲ್ಲ, ಒಂದು ನ್ಯಾಯ ಬೇಕು ಅಂತ ಹೇಳಿ ಬಯಸ್ತಾ ಇರ್ಬೋದು, ಪರಿವರ್ತನೆ ಬೇಕು ಅಂತ ಹೇಳಿ ಬಯಸ್ತಾ ಇರ್ಬೋದು, ಇಲ್ಲ ನೆಮ್ಮದಿ ಬೇಕು, ಇಲ್ಲ ಇನ್ಯಾವುದೇ ರೀತಿಯಲ್ಲಿ ಒಂದು ವಿಚಾರದಲ್ಲಿ ಪರಿವರ್ತನೆ ಬೇಕು ಅಂತ ಹೇಳಿ ನೀವೇನು ಹರಕೆ ಮಾಡ್ಕೊಂಡಿದ್ದೀರಾ, ಖಂಡಿತವಾಗಿ ನೀವು ಆ ವಿಚಾರದಲ್ಲಿ ಹೋರಾಡಲು ಸಿದ್ಧವಾಗಬೇಕು ಅಂತ ಹೇಳಿ ಇಲ್ಲಿ ಅಮ್ಮ ಮೆಸೇಜ್ ಕೊಡ್ತಿದ್ದಾರೆ. ನಾನು ನಿಮ್ಮೊಳಗೆ ಒಂದು ಶಕ್ತಿಯಾಗಿದ್ದೇನೆ, ಹಾಗೆ ಗುರುವಿನ ಅರಿವಾಗಿದ್ದೇನೆ. ಈ ಸಮಯದಲ್ಲಿ ನಾನು ನಿಮ್ಮನ್ನು ರಕ್ಷಿಸ್ತಾ ಇದ್ದೀನಿ, ನಿಮ್ಮ ದಾರಿಯನ್ನು ನಾನು ಬೆಳಗ್ತೀನಿ, ನಿಮ್ಮ ಪ್ರಾರ್ಥನೆಗಳು ಈಗಾಗಲೇ ಕೇಳಲ್ಪಟ್ಟಿವೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ನೀವು ನಿಮ್ಮ ಮನಸ್ಸಲ್ಲಿರುವ ಒಂದು ಅಶಾಂತಿಯನ್ನು ಶಾಂತಿಯಾಗಿ ಕನ್ವರ್ಟ್ ಮಾಡ್ಕೊಳ್ಬೇಕು. ಆಗ ನೀವು ಯಾವ ದಾರಿಯಲ್ಲಿ ಹೋಗಬೇಕು ಅಂತೇಳಿ ಅಂದ್ಕೊಂಡಿದ್ರೋ, ತಿರುವನ್ನು ಕಂಡ್ಕೊಳ್ಬೇಕು ಅಂತೇಳಿ ಅಂದ್ಕೊಂಡಿದ್ರೋ ಅದು ತಾನಾಗಿಯೇ ತೆರೆದುಕೊಳ್ಳುತ್ತೆ, ಕಾಣಿಸುತ್ತೆ, ಏನಾದರೂ ದಾರಿ ಕಾಣಿಸುತ್ತೆ. ಅಂದರೆ ದಾರಿನೇ ಕಾಣ್ತಾ ಇಲ್ಲ, ಏನು ಮಾಡೋದಪ್ಪ ಈ ವಿಚಾರದಲ್ಲಿ ಪರಿವರ್ತನೆ ತಗೊಳ್ಳೋಕ್ಕೆ ಅಂತೇಳಿ ನೀವು ಈ ಸಮಯದಲ್ಲಿ ಕೆಲವರು ಚಿಂತಿಸ್ತಾ ಇದ್ದೀರಾ. ಅಂದರೆ ಅದು ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಇಲ್ಲ ನಿಮಗೆ ಯಾವುದೋ ರೀತಿ ಒಂದು ಮಾನಸಿಕ ನೆಮ್ಮದಿ ಇಲ್ಲದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ಮನಸ್ಸಲ್ಲಿ ಒಂದು ಗೊಂದಲ ಇದೆ, ಅದನ್ನು ಹೇಗೆ ಪರಿಹರಿಸ್ಕೊಳ್ಬೇಕು ಅಂತೇಳಿ ಈ ಸಮಯದಲ್ಲಿ ಗೊತ್ತಾಗ್ತಾ ಇಲ್ಲ. ಅದನ್ನು ಗುರುವಿನ ಪಾದಗಳಲ್ಲಿ ಶರಣಾಗಿಸ್ಬಿಡಿ ಆ ವಿಚಾರವನ್ನು. ನಿಮಗೆ ಯಾವಾಗ ಒಂದು ವಿಚಾರದಲ್ಲಿ ಒಂದು ಗೊಂದಲದಲ್ಲಿ ಪರಿಹಾರ ಸಿಗೋಲ್ವೋ ಅದನ್ನು ಗುರುವಿನಲ್ಲಿ ಸರೆಂಡರ್ ಮಾಡಿದಾಗ ಅವರು ಅದನ್ನು ಪರಿವರ್ತನೆ ಮಾಡಿ ನಿಮ್ಮ ಜೀವನಕ್ಕೆ ಒಂದು ಬೆಸ್ಟ್ ಆಗಿ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ಇಲ್ಲಿ ಚಿಂತೆ ಮಾಡೋದ್ರಿಂದ ನಿಮ್ಮ ಸಮಸ್ಯೆಗಳು ಇನ್ನೂ ಹೆಚ್ಚಾಗ್ತವೆ, ಪರಿಹಾರ ಸಿಗೋದಿಲ್ಲ, ಹಾಗೆ ದಾರಿ ಕೂಡ ಕಾಣೋದಿಲ್ಲ. ಹಾಗಾಗಿ ನಿಮ್ಮ ಮನಸ್ಸಿಗೆ ಶಾಂತಿ ತರುವ ಕೆಲವು ಕೆಲಸಗಳನ್ನು ಮಾಡಿ. ಅಂದರೆ ದೇವರ ಆರಾಧನೆ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಸಾಯಿ ಸಚ್ಚರಿತ್ರೆ ಪಾರಾಯಣ ಆಗಿರ್ಬೋದು, ಇಲ್ಲ ಒಂಬತ್ತು ದೀಪಗಳ ಆರತಿ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಒಂದು ದೇವರುಗಳಲ್ಲಿ ಸಮರ್ಪಣಾ ಭಾವನ ಹೊಂದಿದಾಗ ಖಂಡಿತವಾಗಿ ಹೊಸ ಆರಂಭಕ್ಕೆ ಒಂದು ನಾಂದಿ ಆಗತ್ತೆ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನೀವು ನಂಬಿದ ದೇವರ ಆಶೀರ್ವಾದ ನಿಮ್ಮೊಂದಿಗಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳಲ್ಲಿ ನೀವು ಎಚ್ಚೆತ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇರೋದು, ಕೆಲವು ಸತ್ಯಗಳು ತಿಳಿತಾ ಇರೋದು, ಹಾಗಾಗಿ ಹಿಂದಕ್ಕೆ ಸರಿಲಿಕ್ಕೆ ಸಾಧ್ಯ ಆಗ್ತಾ ಇರೋದು, ಇಲ್ಲ ಮೋಸ ಆಗೋದ್ರಿಂದ ಪಾರಾಗಿರೋದು, ಇಲ್ಲ ಮೋಸ ಆಗಿ ಪರಿವರ್ತನೆ ಸಿಕ್ಕು ಪಾಠ ಕಲಿತು ಅಲ್ಲಿಂದ ಶಾಶ್ವತವಾಗಿ ಹಿಂತಿರುಗಿರೋದು, ಇಲ್ಲ ಆ ಜನರನ್ನು ನಿಮ್ಮಿಂದ ಹಿಂದೆ ಸರಿಸಿರೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಲ್ಲಿ ನೀವು ಓಂ ಸಾಯಿನಾಥಾಯ ನಮಃ ಅನ್ನುವ ಈ ದಿವ್ಯ ಮಂತ್ರವನ್ನು ಪಠಿಸ್ತಾನೆ ಇರಿ, ಖಂಡಿತವಾಗಿಯೂ ಬಾಬಾರವರಿಂದ ನಿಮಗೆ ರಕ್ಷಣೆ ಸಿಗುತ್ತೆ. ನೀವು ಯಾವ ರೀತಿ ಗುರುವಿನಲ್ಲಿ ಸಮರ್ಪಣೆ ಆಗ್ತಾಯಿದ್ರೋ, ನಂಬಿಕೆ ಇಟ್ಟು ದೃಢವಾದ ವಿಶ್ವಾಸದಿಂದ ಶರಣಾಗ್ತಾಯಿದ್ರು, ಅಂದರೆ ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ನಿಮ್ಮ ಹೆಜ್ಜೆಯನ್ನು ಅಂಬೆಗಾಲನ್ನು ಇಡ್ತಾ ಇದ್ದೀರಲ್ಲ ಈ ಸಮಯದಲ್ಲಿ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಇರುವ ಕೆಲವು ಅಡಚಣೆಗಳು, ಆ ಎಲ್ಲ ರೀತಿಯ ಒಂದು ಅಡೆತಡೆಗಳು ನಿಧಾನವಾಗಿ ನಾನು ತೆಗಿತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಒಂದು ಭರವಸೆ ಸಿಗ್ತಾ ಇದೆ. ಈ ಸಮಯದಲ್ಲಿ ಈ ಭರವಸೆ ನಿಮಗೂ ಕೂಡ ಅನುಭವಕ್ಕೆ ಬಂದಿದೆ ಅನ್ನೋ ರೀತಿಲಿ ಈ ಸಮಯದ ಎನರ್ಜಿ ಪ್ರಕಾರ ಇಲ್ಲಿ ಕಂಡು ಬರ್ತಾ ಇದೆ. ಅಂದರೆ ಬಾಬಾರವರು ಈ ರೀಡಿಂಗ್ ಮೂಲಕ ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮಲ್ಲಿರುವ ಒಂದು ಅಶಾಂತಿಯನ್ನು ಹೀಲ್ ಮಾಡ್ತಾರೆ. ಹಾಗಾಗಿ ನಂಬಿಕೆಯಿಂದ ನೀವು ಈ ರೀಡಿಂಗ್ನ ನೋಡಬೇಕಾಗತ್ತೆ ಬಾಬಾರವರ ಸಂಪರ್ಕಕ್ಕೆ ಬಂದು. ಸ್ನೇಹಿತರೆ, ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ದೈವ ಶಕ್ತಿಗಳು ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮನ್ನು ಹೀಲ್ ಮಾಡೋದ್ರ ಮೂಲಕ, ಈ ರೀಡಿಂಗ್ ಮೂಲಕ ನಿಮ್ಮನ್ನು ಹೀಲ್ ಮಾಡ್ತೇವೆ. ಹಾಗೆ ನಿಮಗೆ ಅನೇಕ ರೀತಿಯ ಧೈರ್ಯ ಆಗಿರ್ಬೋದು, ಸ್ಫೂರ್ತಿ ಆಗಿರ್ಬೋದು, ಮುಂದೆ ಹೋಗಲಿಕ್ಕೆ ಒಂದು ಭರವಸೆ, ಸೂಚನೆಗಳನ್ನು ನೀಡೋದ್ರ ಮೂಲಕ ನಿಮ್ಮನ್ನು ಸಂತೈಸ್ತವೆ. ಅಂದರೆ ನಾವು ನಿಮ್ಮ ಜೊತೆಗಿದ್ದೀವಿ, ನೀವು ಮುಂದೆ ಹೋಗ್ರಿ, ಎಲ್ಲದಕ್ಕೂ ಪರಿಹಾರ ನಾನೇ ನೀಡ್ತೀನಿ, ಸಮಸ್ಯೆನೇ ದೊಡ್ಡದಲ್ಲ. ನಿಮ್ಮ ಜೀವನದಲ್ಲಿರುವ ಸಮಸ್ಯೆಗಳು ಎಷ್ಟೇ ದೊಡ್ಡದಿರಲಿ, ಅವು ನಿಮ್ಮ ಕರ್ಮಗಳಿಗೆ ಅನುಸಾರವಾಗಿ ಬಂದಿರಬಹುದು, ಆದರೆ ನನ್ನ ಅಣತಿಯಂತೆಯೇ ನಿಮ್ಮ ಜೀವನ ನಡೆಯುತ್ತೆ. ಯಾಕಂದರೆ ನೀವೀಗ ನನ್ನ ಶರಣದಲ್ಲಿದ್ದೀರಾ ಅನ್ನುವ ದೃಢ ನಂಬಿಕೆಯೇ ನಿಮ್ಮನ್ನು ಗೆಲ್ಲಿಸುತ್ತೆ ಎಲ್ಲ ವಿಚಾರದಲ್ಲೂ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗೆ ದೈವಶಕ್ತಿಗಳು ಕೂಡ ಈ ಸಮಯದಲ್ಲಿ ನಿಮ್ಮನ್ನು ಹಾರೈಸ್ತಾ ಇದ್ದಾವೆ. ಅಲ್ಲಿಗೆ ನಿಮ್ಮ ಒಂದು ದೈವಿಕ ಸಮಯ ಶುರುವಾಗಿದೆ, ಅಂದರೆ ಒಳ್ಳೆಯ ಸಮಯ ಶುರುವಾಗಿದೆ. ಯಾಕಂದರೆ ನಿಮ್ಮ ಪಯಣನೇ ಆಗಿದೆ. ಅಂದರೆ ಗುರುವಿನ ಜೊತೆ, ಒಂದು ದೈವ ಶಕ್ತಿಗಳ ಜೊತೆ, ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳ ಜೊತೆ ನೀವೇನು ಒಂದೊಂದೇ ಹೆಜ್ಜೆಯಂತೆ ಇಡ್ತಾ ಇದ್ದೀರಲ್ಲ ಮುಂದೆ ಹೋಗಲಿಕ್ಕೆ, ಒಳ್ಳೆಯ ತಿರುವನ್ನು ಕಳ್ಕೊಳ್ಳೋಕ್ಕೆ, ಒಳ್ಳೆಯ ತಿರುವನ್ನು ಕಂಡುಕೊಳ್ಳೋಕ್ಕೆ, ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ, ಅದೇ ರೀತಿ ನಿಮ್ಮ ಸಮಯ ಕೂಡ ಒಂದು ದೈವಿಕ ಸಮಯ ಆಗಿ, ಒಳ್ಳೆಯ ಸಮಯ ಆಗಿ ನಿಮ್ಮ ಜೀವನದಲ್ಲಿ ಒಂದು ಹೊಸದನ್ನು ತುಂಬಿಸ್ಲಿಕ್ಕೆ, ಒಂದು ಅದೃಷ್ಟವನ್ನು ತರಲಿಕ್ಕೆ ಎಲ್ಲ ರೀತಿಯಲ್ಲೂ ಇಲ್ಲಿ ಸಹಾಯ ಮಾಡ್ತದೆ. ಹಾಗಾಗಿ ಕೆಲವರ ವಿಚಾರದಲ್ಲಿ ಕೆಲವರು ಅಂದ್ಕೊಂಡಿದ್ದೀರಾ, ನಾನು ಒಂದು ವಿಚಾರದಲ್ಲಿ ಅಂದರೆ ಒಂದು ವ್ಯವಹಾರದ ವಿಚಾರದಲ್ಲಾಗಿರ್ಬೋದು, ಒಂದು ವ್ಯಕ್ತಿಯ ವಿಚಾರದಲ್ಲಿ ಆಗಿರ್ಬೋದು, ಮುಂದುವರಿಬೇಕಾ ಬೇಡ ಅಂತೇಳಿ ಈ ಸಮಯದಲ್ಲಿ ಸ್ವಲ್ಪ ಗೊಂದಲ ಇದೆ. ಆದರೆ ಇಲ್ಲಿ ನಿಮಗೆ ಬಾಬಾರವರ ಆಶೀರ್ವಾದದಿಂದ ಅದರಲ್ಲಿ ಮುಂದುವರಿಲಿಕ್ಕೆ ಒಂದು ಪ್ರೇರಣೆ ಸಿಗ್ತಾ ಇದೆ, ಅಂದರೆ ಸೂಚನೆ ಸಿಗ್ತಾ ಇದೆ. ಹಾಗಾಗಿ ಇಲ್ಲಿ ನೀವು ಸ್ವಲ್ಪ ಧೈರ್ಯವಾಗಿ ಆ ವಿಚಾರದಲ್ಲಿ ಮುಂದುವರೆದರೆ ಖಂಡಿತವಾಗಿಯೂ ಒಂದು ಒಳ್ಳೆಯ ತಿರುವು ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೊಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಈ ಸಮಯದಲ್ಲಿ. ಅಂದರೆ ಯಾವುದೋ ಒಂದು ಶುಭ ಕಾರ್ಯ ಆಗಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಾ, ಅಂದರೆ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳೇ ಆಗಿಲ್ಲ, ಇಲ್ಲ ನಿಮ್ಮ ಮನಸ್ಸಲ್ಲಿ ಯಾವುದೋ ಒಂದು ಶುಭ ಯೋಜನೆ ಇದೆ, ಅದರಲ್ಲಿ ಯಾವುದೇ ರೀತಿ ಅಡೆತಡೆ ಬರಬಾರ್ದು ಅಂತೇಳಿ ನೀವು ಬಯಸ್ತಾ ಇದ್ದೀರಾ ಅಂದರೆ ಇಲ್ಲಿ ನಿಮಗೆ ಸಣ್ಣದಾದ ಒಂದು ಪರಿಹಾರ ಸಿಗ್ತಾ ಇದೆ. ಅಂದರೆ ಒಂದು ತೆಂಗಿನಕಾಯಿಯನ್ನು ಯಾರಿಗಾದರೂ ದಾನದ ರೂಪದಲ್ಲಿ ಕೊಟ್ಟು ನೀವು ಮುಂದುವರಿಬೋದು. ಅಂದರೆ ದೇವಸ್ಥಾನಕ್ಕಾದರೂ ಕೊಡಿ, ಗುರುವಿನ ಮಂದಿರಕ್ಕಾದರೂ ಕೊಡಿ, ಬ್ರಾಹ್ಮಣರಿಗೆ ದಕ್ಷಿಣ ಸಮೇತವಾಗಿ ಅದನ್ನು ಕೊಟ್ಟು ನಮಸ್ಕಾರ ಮಾಡಿಕೊಂಡು ನೀವು ಅಂದ್ಕೊಂಡಿರೋ ಕೆಲಸದಲ್ಲಿ ನೀವು ಮುಂದುವರೆದ್ರೆ ಖಂಡಿತವಾಗಿಯೂ ಅದರಲ್ಲಿ ಯಶಸ್ಸು ಸಿಗ್ತದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ ಈಗಿನ ಸಮಯದ ಎನರ್ಜಿಯ ಪ್ರಕಾರ. ಇಲ್ಲಿ ಬಾಬಾರವರಿಂದ ನಿಮಗೊಂದು ನೇರ ಮೆಸೇಜ್ ಸಿಗ್ತಾ ಇದೆ ಈ ಸಮಯದಲ್ಲಿ. ಅಂದರೆ ನಿಮ್ಮ ಮನಸ್ಥಿತಿ ಕೂಡ ಇದನ್ನೇ ಯೋಚನೆ ಮಾಡ್ತಾ ಇದೆ ಈ ಸಂದರ್ಭದಲ್ಲಿ. ಹಾಗಾಗಿ ಇದೇ ಒಂದು ಮೆಸೇಜ್ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಅಂದರೆ ಕೆಟ್ಟ ಜನರನ್ನು ಶತ್ರು ಅಂತೇಳಿ ನೋಡೋಕೆ ಹೋಗಬೇಡಿ, ಅವರು ಅವರನ್ನು ಗುರು ಅಂತೇಳಿ ಭಾವಿಸಿ ನೋಡಿ ಅನ್ನೋ ರೀತಿಲಿ ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಇದೆ. ಹಾಗಾಗಿ ಇಲ್ಲೂ ಕೂಡ ಅದೇ ರೀತಿಯ ಒಂದು ಮೆಸೇಜ್ ಸಿಗ್ತಾ ಇದೆ. ಅಂದರೆ ಅವರು ನಿಮಗೆ ಯಾವ ದಾರಿಯನ್ನು ತಪ್ಪಿಸ್ಬೇಕು ಅಂತ ಇದ್ದಾರೋ, ನೋವು ಕೊಡಬೇಕು ಅಂತ ಇದ್ದಾರೋ, ಅದರಲ್ಲಿ ನೀವು ಒಂದು ಪಾಠವನ್ನು ಕಲಿತು ನಿಮ್ಮ ಜೀವನದಲ್ಲಿ ಒಂದು ಹೊಸ ತಿರುವಿನೊಂದಿಗೆ ಒಂದು ಹೊಸದನ್ನು ಪಡ್ಕೊಳ್ಳೋಕ್ಕೆ ಅವರೇ ದಾರಿ ಮಾಡಿಕೊಡ್ತಾರೆ ಒಂದಲ್ಲ ಒಂದು ರೀತಿಲಿ. ನಿಮ್ಮಲ್ಲಿ ಒಂದು ಛಲ, ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಮೂಡಿಸ್ಲಿಕ್ಕೆ, ವಿಶೇಷತೆಯನ್ನು ಮೂಡಿಸ್ಕೊಳ್ಳೋಕ್ಕೆ, ವಿಶೇಷವಾದದನ್ನು ಕಂಡುಕೊಳ್ಳೋಕ್ಕೆ ಅವರೆಲ್ಲೋ ಒಂದು ರೀತಿಯಲ್ಲಿ ಒಂದು ಪ್ರೇರಣೆಯಾಗಿ ನಿಂತಿದ್ದಾರೆ ಈ ಸಮಯದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅವರು ಮಾಡಿದ ತಪ್ಪುಗಳನ್ನು ನೀವು ಮಾಡಬಾರ್ದು. ಅಂದರೆ ಅವರೇನೋ ನಿಮ್ಮ ಬಗ್ಗೆ ಮಾತಾಡಿದ್ರು ಅಂತೇಳಿ ನೀವು ಕೂಡ ಅದನ್ನೇ ಮಾಡಬೇಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಇಂಥ ಶತ್ರುಗಳಾಗಿರ್ಬೋದು, ಕೆಟ್ಟವರಾಗಿರ್ಬೋದು, ನನ್ನ ಜೀವನದಲ್ಲಿ ನಾನೊಂದು ಮುಂದೆ ಹೋಗಲಿಕ್ಕೆ ಏನಾದರೂ ಒಂದು ಪಡ್ಕೊಳ್ಳೋಕ್ಕೆ ಎಲ್ಲೋ ಒಂದು ರೀತಿಲಿ ಶಿಕ್ಷಕರಾಗಿದ್ದಾರೆ ಅನ್ನೋ ರೀತಿಲಿ ಈ ಸಮಯದಲ್ಲಿ ನೀವು ಭಾವಿಸ್ಬೇಕು ಅಂತೇಳಿ ಇಲ್ಲಿ ಬರ್ತಾ ಇದೆ. ಕೆಲವರ ಎನರ್ಜಿಯ ಪ್ರಕಾರ ಒಂದು ಹೊಸ ವಸ್ತುವನ್ನು, ಅಂದರೆ ಕಾರ್ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ವಸ್ತುವನ್ನು ಖರೀದಿ ಮಾಡಬೇಕು ಅಂಥೇಳಿ ಬಹಳ ದಿನಗಳಿಂದ ನಿಮ್ಮ ಮನಸ್ಸಲ್ಲಿ ಒಂದು ಅಭಿಪ್ರಾಯ ಇದೆ. ಅದಕ್ಕೋಸ್ಕರ ಒಂದು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಅದಕ್ಕೊಂದು ಅದಕ್ಕೊಂದು ಒಳ್ಳೆಯ ಸಮಯ ಯಾವಾಗ ಕೂಡ ಬರುತ್ತೆ, ಎಲ್ಲ ರೀತಿಯಲ್ಲೂ ನೀವು ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಇಲ್ಲಿ ಗುರುವು ನಿಮಗೆ ಹೇಳ್ತಾ ಇದ್ದಾರೆ ಅದಕ್ಕೊಂದು ಒಳ್ಳೆಯ ಸಮಯ ನಿಗದಿಯಾಗಿದೆ, ಆ ನಂಬಿಕೆ ನಿಮ್ಮಲ್ಲಿ ದೃಢವಾಗಿರಲಿ. ಈಗೇನು ನೀವು ಅದ್ರ ಬಗ್ಗೆ ಒಂದು ಯೋಜನೆ ಹಾಕ್ಕೊಂಡಿದ್ದೀರಲ್ಲ, ಅದು ಒಂದು ಬ ಜೀವನದಲ್ಲಿ ಅಂದರೆ ಭವಿಷ್ಯದಲ್ಲಿ ಒಂದು ಒಳ್ಳೆಯ ಪರಿವರ್ತನೆಯೊಂದಿಗಾಗಿರ್ಬೋದು, ಒಂದು ಒಳ್ಳೆಯ ಫಲದೊಂದಿಗಾಗಿರ್ಬೋದು, ಒಳ್ಳೆಯ ಒಂದು ಸಮಯದೊಂದಿಗೆ ನಿಮ್ಮನ್ನು ಬಂದು ಸೇರುತ್ತೆ. ಅಲ್ಲಿಯವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಿ, ವಿಚಲಿತರಾಗಬೇಡಿ. ವಿಚಲಿತರಾಗಿ ಮನೆಯಲ್ಲಾಗಿರ್ಬೋದು, ನಿಮ್ಮಲ್ಲಾಗಿರ್ಬೋದು ಮನಸ್ಥಿತಿಯನ್ನು ಗೊಂದಲಕ್ಕೆ ಈಡು ಮಾಡ್ಕೊಳ್ಬೇಡಿ. ಈಗಿರುವ ನೆಮ್ಮದಿ ಹಾಳಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಕೆಲವು ವಿಚಾರಗಳಿಂದ ಹಾಗೆ ಕೆಲವು ದುರ್ಬಲತೆಗಳಿಂದ ಹೊರಗೆ ಬರಬೇಕು ಅಂದರೆ, ಅಂದರೆ ಕೆಟ್ಟದರಿಂದ ಹೊರಗೆ ಬರಬೇಕು ಅಂದರೆ ನೀವು ಮೆಡಿಟೇಷನ್ ಮಾಡಬೇಕು. ಹಾಗೆ ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಒಂದು ಕೆಲಸ ಆಗಿರ್ಬೋದು, ಒಂದು ಸಂತಾನ, ಮದುವೆ, ಈ ರೀತಿಯಾಗಿ ಏನೇನೋ ಕನಸುಗಳಿರ್ತಾವಲ್ವ, ಅದರಲ್ಲಿ ಆ ಕನಸುಗಳನ್ನು ಈಡೇರಿಸ್ಕೊಳ್ಬೇಕು ಅಂತೇಳಿ ಒಂದು ಶತಾಯ ಗತಾಯ ಪ್ರಯತ್ನ ಪಡ್ತಾ ಇದ್ದೀರಿ ಅಂದರೆ ಅದಕ್ಕೂ ಕೂಡ ಒಂದು ಮೆಡಿಟೇಷನ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಮೆಡಿಟೇಷನ್ ಜೊತೆಗೆ ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ ಇರಬೇಕು. ಆಗ ಖಂಡಿತವಾಗಿಯೂ ನಿಮ್ಮೊಳಗಿನ ದೈವೀಯ ಶಕ್ತಿಯನ್ನು ಅವು ಸ್ಪರ್ಶಿಸ್ತವೆ. ಅಂದರೆ ನಿಮ್ಮೊಳಗೆ ದುರ್ಗೆಯ ಧೈರ್ಯ, ಲಕ್ಷ್ಮಿಯ ಸಮೃದ್ಧಿ, ಸರಸ್ವತಿಯ ಜ್ಞಾನ ಇವೆ. ಹೊರಗಿನ ಜಗತ್ತಾಗಿರ್ಬೋದು, ನಿಮ್ಮವರಾಗಿರ್ಬೋದು, ಇಲ್ಲ ನಿಮ್ಮ ಕೆಲವು ಸಂಬಂಧಗಳಾಗಿರ್ಬೋದು, ನಿಮ್ಮನ್ನು ಕುಗ್ಗಿಸಲು ಪ್ರಯತ್ನಿಸ್ತಾ ಇರಬಹುದು. ಆದರೆ ನೀವು ಧ್ಯಾನದಲ್ಲಿ, ಗುರುವಿನ ಧ್ಯಾನದಲ್ಲಿದ್ದಾಗ, ಭಗವಂತನ ಧ್ಯಾನದಲ್ಲಿದ್ದು ಒಂದು ಮ್ಯಾನಿಫೆಸ್ಟ್ ಮಾಡಿದಾಗ ಖಂಡಿತವಾಗಿಯೂ ನಿಮ್ಮ ಶಕ್ತಿ ಇನ್ನೂ ದ್ವಿಗುಣವಾಗುತ್ತೆ, ಹೆಚ್ಚುತ್ತೆ. ಯಾವುದೇ ಕಾರಣಕ್ಕೂ ಬೇರೆಯವರ ಒಂದು ನಕಾರಾತ್ಮಕ ಪ್ರಭಾವ ನಿಮ್ಮನ್ನು ಕುಗ್ಗಿಸುವುದಿಲ್ಲ ಅಂತ ಶಕ್ತಿ ಅವರಿಗಿಲ್ಲ. ಯಾಕಂದರೆ ಈ ಸಮಯದಲ್ಲಿ ನೀವು ಗುರುವಿನ ಶರಣದಲ್ಲಿದ್ದೀರಾ, ಒಂದು ಒಳ್ಳೆಯ ಕರ್ಮದ ಉದ್ದೇಶದಲ್ಲಿ ಒಂದು ಸೇವೆಗಳೊಂದಿಗೆ ಮುಂದೆ ಸಾಗ್ತಾ ಇದ್ದೀರಾ. ಹಾಗಾಗಿ ಧೈರ್ಯವಾಗಿರಿ, ಖಂಡಿತವಾಗಿ ನೀವು ಅಂದ್ಕೊಂಡಿದ್ದು ಇನ್ನೇನು ಕೆಲವೇ ದಿನಗಳಲ್ಲಿ ಆಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ದುರ್ಬಲರಲ್ಲ, ಪ್ರಕೃತಿಯ ಶಕ್ತಿ, ತಾಯಿಯ ಕರುಣೆ, ದೇವಿಯ ಧೈರ್ಯ ಎಲ್ಲವೂ ನಿಮ್ಮೊಳಗೆ ಇದೆ. ಭಯ ಬಿಟ್ಟರೆ ಶಕ್ತಿ ಬರುತ್ತೆ. ಧ್ಯಾನ ಮಾಡಿದಾಗ ನಿಮ್ಮ ಆತ್ಮ ಬೆಳಗತ್ತೆ, ನಿಮ್ಮ ಮನಸ್ಸು ಸ್ಪಷ್ಟವಾಗತ್ತೆ. ಮುಂದೆ ಏನು ಆಗತ್ತೆ, ಏನು ಆಗ್ತಾ ಇದೆ, ಏನು ನಡೆಯುತ್ತೆ, ಏನು ನಡಿಬೇಕು ಎಲ್ಲದೂ ಕೂಡ ಒಂದು ಸ್ಪಷ್ಟತೆ ನಿಮಗೆ ಮೂಡ್ತಾ ಹೋಗುತ್ತೆ. ನೆನ್ಪಿಡಿ, ನೀವು ದೇವಿಯ ಒಂದು ಪ್ರತಿರೂಪ ಅಂತ ಹೇಳಿ. ಹಾಗೆ ನಾನು ಶಕ್ತಿವಂತ, ಅಜೇಯನಾಗಿದ್ದೀನಿ, ನಾನೆಲ್ಲವನ್ನ ಪಡ್ಕೊಳ್ತೀನಿ, ಖಂಡಿತ ಆ ಭಗವಂತನ ಅನುಗ್ರಹ ಆಶೀರ್ವಾದ ಈ ಸಮಯದಲ್ಲಿ ನನ್ನ ಜೊತೆ ಇದೆ. ಅಂದರೆ ನಾನು ಅಂದ್ಕೊಂಡಿದ್ದು ನಡೆದೇ ನಡೆಯುತ್ತೆ, ಯಾಕಂದರೆ ನನ್ನ ಉದ್ದೇಶವೇ ಒಳಿತಿನಿಂದ ಕೂಡಿದೆ ಅನ್ನುವ ಒಂದು ನಿಮ್ಮ ದೃಢ ನಿರ್ಧಾರ ಖಂಡಿತವಾಗಿಯೂ ನಿಮ್ಮ ಕೆಲಸಗಳನ್ನು ಕೈಗೂಡಿಸ್ಕೊಡುತ್ತೆ ಈ ಸಂದರ್ಭದಲ್ಲಿ. ಈ ಸಮಯದಲ್ಲಿ ನಿಮ್ಮಲ್ಲಿ ಒಂದು ಸ್ವಲ್ಪನೂ ಅಹಂಕಾರ ಇಲ್ಲ, ಸಂದೇಹವೂ ಕೂಡ ಇಲ್ಲ. ಹಿನ್ ಹಿಂದೆ ಸ್ವಲ್ಪ ಅಹಂಕಾರ, ಅಹಂ ಅನ್ನೋದಿತ್ತು, ಆದರೆ ಈ ಸಮಯ ಅದನ್ನು ನಿಮ್ಮಿಂದ ದೂರ ಮಾಡಿದೆ. ಅದೇ ನಿಮ್ಮ ಒಂದು ಒಳ್ಳೆಯ ಕಾರ್ಯವನ್ನು ಸಿದ್ಧಿ ಮಾಡಿಕೊಡ್ತಾ ಇದೆ ಈ ಸಂದರ್ಭದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಇಲ್ಲಿ ನೀವು ಯಾರನ್ನೋ ತುಂಬ ಪ್ರೀತಿಸ್ತಾ ಇದ್ದೀರಾ, ಹಾಗಾಗಿ ಅಂದರೆ ಅವರ ಬಂಧನದಲ್ಲಿ ಅಂದರೆ ಅಟ್ಯಾಚ್ಮೆಂಟಲ್ಲಿ ಇದ್ದೀರಾ. ಅಂದರೆ ಅಟ್ಯಾಚ್ಮೆಂಟ್ ಹೆಚ್ಚಾದರೆ ನೋವು ಕೂಡ ಹೆಚ್ಚಾಗತ್ತೆ. ಅದೇ ಸಮತೋಲನ ಬ್ಯಾಲೆನ್ಸ್ ಇಟ್ಕೊಂಡ್ರೆ ಪ್ರೀತಿ ಒಂದು ಬೆಳಕಾಗಿ ನಿಮ್ಮೊಳಗೆ ಒಂದು ಶಾಂತಿಯನ್ನು ತರುತ್ತೆ ಅನ್ನೋ ರೀತಿಲಿ ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ವಿಚಾರ ರೆಸೊನೇಟ್ ಆಗ್ತದೆ. ಅತಿಯಾದ ನಿರೀಕ್ಷೆ ಹೃದಯವನ್ನು ಕಟ್ಟಿ ಹಾಕತ್ತೆ. ಸಮತೋಲನದಿಂದ ಪ್ರೀತಿ ಮಾಡಿದರೆ ಆತ್ಮವನ್ನು ಮುಕ್ತಗೊಳಿಸುತ್ತದು ಆ ವಿಚಾರ. ಹಾಗೆ ನೀವು ಕೂಡ ಒಂದು ಒಳ್ಳೆಯ ರೀತಿಲಿ ಜೀವನದಲ್ಲಿ ಒಂದು ಸಫಲತೆಯನ್ನು ಕಂಡುಕೊಳ್ಬೋದು. ಹಾಗೆ ಜೀವನದಲ್ಲಿ ಒಂದು ವಿಚಾರಗಳೊಂದಿಗೆ ಮುಂದುವರಿಬೋದು. ನಿಮ್ಮ ಹೃದಯದಲ್ಲಿ ಒಂದು ವಿಚಾರವನ್ನು ನೀವು ಸದಾ ನೆನಪಿಡಬೇಕು. ನಾನು ಪ್ರೀತಿಸ್ತೇನೆ, ಆದರೆ ನಾನು ಮುಕ್ತನು. ನಾನು ಬಂಧಿಸುತ್ತೇನೆ, ಆದರೆ ನಾನು ಬಿಡಲು ಸಿದ್ಧನು ಅನ್ನೋ ರೀತಿಲಿ. ಅಂದರೆ ಏನಾದರೂ ಸಮಸ್ಯೆ ಬಂದಿದೆ ಅಂದರೆ ಅದರಿಂದ ಹೊರಗೆ ಬಂದೇ ಬರ್ತೀನಿ ನಾನು ಅನ್ನೋ ಒಂದು ಮುಕ್ತ ಭಾವ ನಿಮ್ಮಲ್ಲಿರಬೇಕು. ಖಂಡಿತ ನಿಮ್ಮ ಪ್ರೀತಿ ಶುದ್ಧವಾಗಿದೆ, ಅದಕ್ಕೆ ತಕ್ಕ ಹಾಗೆ ನೀವು ಕೆಲವು ವಿಚಾರಗಳಿಂದ ಮುಕ್ತಿಯನ್ನು ಕಾಣ್ತೀರಾ. ಈಗೇನು ನೀವು ಎದುರಿಸ್ತಾ ಇದ್ದೀರಲ್ಲ ಕೆಲವು ಸವಾಲುಗಳನ್ನಾಗಿರ್ಬೋದು, ತೊಂದರೆಗಳನ್ನಾಗಿರ್ಬೋದು, ಸಮಸ್ಯೆಗಳನ್ನಾಗಿರ್ಬೋದು, ಅವು ಕೇವಲ ಈಗಿನ ಪ್ರಸ್ತುತ ಅಂದರೆ ವಾಸ್ತವವಲ್ಲ, ಅಂದರೆ ವಾಸ್ತವವಾಗಿ ಸೃಷ್ಟಿಯಾದದ್ದಲ್ಲ. ಕೆಲವೊಂದು ಸಾರಿ ಹಿಂದಿನ ಜೀವನದ ಪಾಠಗಳ ಪ್ರತಿಫಲ ಕೂಡ ಈ ರೀತಿಯಾಗಿರುತ್ತೆ. ಹಾಗಾಗಿ ನಿಮ್ಮೊಳಗೆ ಒಂದು ದಿವ್ಯವಾದ ಶಕ್ತಿ ಇದೆ. ಖಂಡಿತವಾಗಿ ಈ ಸಮಯದಲ್ಲಿ ಧೈರ್ಯ, ನಿಷ್ಠೆ ಮತ್ತು ಸತ್ಯದ ಸಂಕೇತದ ಕಡೆ ನೀವು ಸಾಗಿದರೆ, ಅಂದರೆ ನಿಮ್ಮ ಜೀವನದಲ್ಲಿ ನೀವು ಏನು ಹಳೆಯ ಜೀವನದಲ್ಲಿ ಒಂದು ತಪ್ಪುಗಳನ್ನು ಮಾಡಿದ್ರಲ್ಲ, ಅದಕ್ಕೋಸ್ಕರ ಭಯ ಪಡೋದೇನು ಬೇಡ. ಅವುಗಳನ್ನು ಸ್ವೀಕರಿಸಿ ಒಂದು ಪಾಠ ಕಲಿಯುವ ಮೂಲಕ ಒಂದು ಪರಿವರ್ತನೆಯನ್ನು ತಂದ್ಕೊಳ್ಳಿ ಈ ಸಂದರ್ಭದಲ್ಲಿ. ಹಾಗೆ ನೀವು ದುರ್ಬಲರಾಗೋದಿಲ್ಲ, ನೀವು ಶಕ್ತಿಶಾಲಿ ಆಗ್ತೀರಾ. ಹಾಗೆ ಧರ್ಮದ ದಾರಿಯಲ್ಲಿ ಏನು ನಡೀತಾ ಇದ್ದೀರಾ, ಹಾಗೆ ಒಂದು ಒಳ್ಳೆಯ ಸೇವೆಯ ಉದ್ದೇಶವನ್ನು ಹೊಂದಿ ನಿಸ್ಸಹಾಯಕರಿಗೆ, ಪ್ರಾಣಿ ಪಕ್ಷಿಗಳಿಗೆ ಸೇವೆ ಮಾಡ್ತಾ ಇದ್ದೀರಾ, ಹಾಗೆ ಯಾರಿಗೋ ಒಂದು ರೀತಿಯಲ್ಲಿ ಒಂದು ಒಳ್ಳೆಯದನ್ನು ಬಯಸ್ತಾ ಇದ್ದೀರಲ್ಲ ಈ ಸಂದರ್ಭದಲ್ಲಿ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಆ ಕರ್ಮ ನಿಮ್ಮ ಹಳೆಯ ಕೆಟ್ಟ ಕರ್ಮವನ್ನು ಕ್ಲೈನ್ಸಿಂಗ್ ಮಾಡ್ತಾ ಇದೆ, ಅಂದರೆ ಸ್ವಚ್ಛಗೊಳಿಸ್ತಾ ಇದೆ. ಹಾಗಾಗಿ ನೀವು ಜೀವನದಲ್ಲಿ ಒಂದು ಒಳ್ಳೆಯದನ್ನು ಆದಷ್ಟು ಬೇಗ ಪಡ್ಕೊಳ್ತೀರಾ. ಒಂದು ಹೊಸ ಜೀವನದ ಒಂದು ದಾರಿಯಲ್ಲೇ ನೀವು ಸಾಕ್ತಾ ಇದ್ದೀರಾ ಈ ಸಂದರ್ಭದಲ್ಲಿ. ಅಂದರೆ ಹಿಂದಿನ ಜನ್ಮದ ಕೆಟ್ಟ ಕರ್ಮವನ್ನು ಕ್ಲೈನ್ಸಿಂಗ್ ಹೇಗೆ ಮಾಡ್ಕೊಳ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ಅಂದರೆ, ಹಸಿದವರಿಗೆ ಅನ್ನ ನೀಡ್ತಾ ಇದ್ದೀರಾ, ಅದು ನಿಸ್ಸಹಾಯಕರಿಗಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು. ಅಂದರೆ ಅಗತ್ಯವಿರುವವರಿಗೆ ನಿಮ್ಮಿಂದ ಕೈಲಾದ ಸಹಾಯವನ್ನು ಈ ಸಮಯದಲ್ಲಿ ಮಾಡ್ತಾ ಇದ್ದೀರಾ. ಪಾಪ ಕರ್ಮವನ್ನು ಕಡಿಮೆ ಮಾಡುವ ಬಲವಾದ ಉಪಾಯ ಇದೇ ಆಗಿದೆ. ಇದನ್ನು ನೀವು ಈಗ ಕಂಡುಕೊಂಡಿದ್ದೀರಾ. ಹಾಗೆ ಕ್ಷಮಾಪಣೆಯ ಗುಣ ಈ ಸಮಯದಲ್ಲಿ ನಿಮ್ಮನ್ನು ಒಂದು ವಿಶೇಷವಾದ ವ್ಯಕ್ತಿತ್ವದೊಂದಿಗೆ ವಿಶೇಷವಾದ ಜಾಗವನ್ನು ಸೇರಿಸಲಿಕ್ಕೆ ಎಲ್ಲ ರೀತಿಯ ತಯಾರಿಯನ್ನು ನಡೆಸಿದೆ. ಹಾಗಾಗಿ ತಪ್ಪು ಮಾಡಿದವರಿಗೆ ಕ್ಷಮೆಯಾಚನೆಯನ್ನು ಈ ಸಮಯದಲ್ಲಿ ನೀವು ಕೊಟ್ಟಿದ್ದೀರಾ. ನಿಮ್ಮ ಹೃದಯದಲ್ಲಿ ಕೆಲವರ ಬಗ್ಗೆ ದ್ವೇಷ ಇತ್ತು, ಆದರೆ ಈ ಸಮಯದಲ್ಲಿ ಅದು ಒಂದು ಪರಿವರ್ತನೆಗೊಂಡಿದೆ. ಯಾರ ಮೇಲೆ ಯಾಕೆ ಯಾಕೆ ದ್ವೇಷವನ್ನು ಬೆಳೆಸ್ಕೊಳ್ಬೇಕು, ಅವ್ರು ಮಾಡಿದ್ದು ಅವರಿಗೆ ಅನ್ನೋ ರೀತಿಯಲ್ಲಿ ನೀವು ಒಂದು ಪರಿವರ್ತನೆ ಕಂಡುಕೊಂಡಿದ್ದೀರಾ. ಖಂಡಿತ ಇದೊಂದು ಧರ್ಮಾಚರಣೆ ಆಗಿದೆ. ಪ್ರತಿದಿನ ಸತ್ಯವಾಗಿ, ಸರಳವಾಗಿ, ಯಾರಿಗೂ ನೋವು ಕೊಡದ ರೀತಿಯಲ್ಲಿ ಒಂದು ಬದುಕನ್ನು ಪಡ್ಕೊಳ್ಬೇಕು ಅಂತೇಳಿ ನೀವು ಹಂಬಲಿಸ್ತಾ ಇದ್ದೀರಾ. ಹೊಸ ಪಾಪ ಸೇರ್ಪಡೆ ಆಗದಂತೆ ಇದೇ ರೀತಿ ನೀವು ನೋಡ್ಕೊಳ್ತಾ ಇದ್ದೀರಾ. ಅಲ್ಲಿಗೆ ನೀವು ಒಂದು ಕಾರ್ಮಿಕ್ ಕ್ಲೆನ್ಸಿಂಗ್, ಸೈಕಲಿಂಗ್ ಮಾಡ್ಕೊಳ್ತಾ ಇದ್ದೀರಾ. ಖಂಡಿತವಾಗಿ ಇದು ನಿಮ್ಮ ಒಂದು ಒಳ್ಳೆಯ ಉದ್ದೇಶ ಏನಿದೆಯಲ್ಲ, ಇದು ನಿಮ್ಮನ್ನು ಒಂದು ಒಳ್ಳೆಯ ದಡವನ್ನು ಸೇರಿಸುತ್ತೆ.
ಅಂದರೆ ನಿಮ್ಮ ಸಂಚಿತ ಕರ್ಮದಲ್ಲಿ ಮಾಡಿದ ಪಾಪವು ದೈವ ಭಕ್ತಿ, ದಾನ, ಧರ್ಮ, ಸತ್ಯ, ನಡತೆ ಮತ್ತು ಪ್ರೀತಿಯ ಮೂಲಕ ಕರಗತ್ತೆ. ಈ ವಿಚಾರ, ಈ ಸತ್ಯ ಈ ಸಮಯದಲ್ಲಿ ನಿಮಗೆ ಅರಿವಾಗಿದೆ. ಅದು ಕೂಡ ಗುರುವಿನ ಉಪದೇಶಗಳಂತೆ ನೀವು ನಡ್ಕೊಂಡ ಮೇಲೆ, ಹಾಗೆ ಅವರ ಪಾದಗಳಲ್ಲಿ ಶರಣಾದ ಮೇಲೆ ಈ ಸತ್ಯದ ಅರಿವು ನಿಮಗಾಗಿದೆ. ಅಂದರೆ ಈ ಸಮಯದಲ್ಲಿ ಯಾವುದೋ ಒಂದು ಸಂಚಿತ ಕರ್ಮದ ಪುಣ್ಯವೇ ಬಂದು ಕೈ ಹಿಡಿದಿದೆ. ಅದರ ಮೂಲಕವೇ ಗುರು ನಿಮ್ಮನ್ನು ಆಕರ್ಷಣೆ ಮಾಡಿಕೊಂಡಿದ್ದಾರೆ. ಅವರೊಳಗೆ ನಿಮ್ಮನ್ನು ಶುದ್ಧೀಕರಣಗೊಳಿಸಲಿಕ್ಕೆ, ನಿಮ್ಮ ಕೆಟ್ಟ ಕರ್ಮವನ್ನಾಗಿರ್ಬೋದು, ಕೆಟ್ಟ ವಿಚಾರಗಳನ್ನಾಗಿರ್ಬೋದು ಶುದ್ಧೀಕರಣಗೊಳಿಸಿ ನಿಮಗೆ ಏನು ಬೇಕು ಅಂತೇಳಿ ಬಯಸ್ತಿದ್ದೀರಲ್ಲ ಈ ಸಂದರ್ಭದಲ್ಲಿ ಅದನ್ನು ನಿಮಗೆ ಕೊಡಲಿಕ್ಕೆ ತೈ ಎಲ್ಲ ರೀತಿಯ ಒಂದು ತಯಾರಿ ನಡೀತಿದೆ. ಅಂದರೆ ನೀವು ಮಾಡಿದ ಒಂದು ಒಳ್ಳೆಯ ಕ್ರಿಯೆಗಳು ನಿಮ್ಮ ಕರ್ಮವನ್ನು ಈ ಸಮಯದಲ್ಲಿ ಶುದ್ಧಗೊಳಿಸ್ತಾ ಇದ್ದಾವೆ. ಹಾಗಾಗಿ ಈ ಸಮಯದಲ್ಲಿ ಆ ದೇವರು, ಆ ಗುರು ನಿಮಗೆ ಒಂದು ಶಾಂತಿ ಮತ್ತು ಮುಕ್ತಿಯನ್ನು ಖಂಡಿತವಾಗಿ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಇಲ್ಲಿ ಟ್ಯಾರೋ ರೀಡಿಂಗ್ ಮೂಲಕ ನಿಮ್ಮ ವ್ಯಕ್ತಿತ್ವವನ್ನು ಬಿಂಬಿಸೋದಕ್ಕಿಂತ ನೀವೇ ಅದನ್ನು ತಿದ್ಕೊಂಡಿದ್ದೀರಾ. ಅಂದರೆ ಇಲ್ಲಿ ನಾನು ಹೇಳ್ಬೋದು, ಹೊರ ಹಾಕ್ಬೋದು ನಿಮ್ಮ ಕೆಲವು ವಿಚಾರಗಳನ್ನು, ಆದರೆ ಇಲ್ಲಿ ಆ ವಿಚಾರಗಳನ್ನು ನಿಮ್ಮಿಂದ ನೀವೇ ಹೊರಗೆ ಹಾಕಿದ್ದೀರಾ. ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿ ಆಗಿರ್ಬೋದು, ಕೆಲವು ವಿಚಾರಗಳಾಗಿರ್ಬೋದು, ಕೆಲವು ದುಃಖಗಳಾಗಿರ್ಬೋದು, ಕೆಲವು ಹಿಂದಿನ ದಿನದ ಆ ಕೆಲವು ಹಿಂದೆ ನಿಮ್ಮ ಜೀವನದಲ್ಲಿ ನಡೆದ ಅಹಿತಕರ ಘಟನೆಗಳಾಗಿರ್ಬೋದು, ಇಲ್ಲ ನಿಮ್ಮಲ್ಲೇ ಇದ್ದ ಒಂದು ಅಹಂಕಾರ, ಇಲ್ಲ ನಾನು ಅನ್ನೋ ಅಹಂಭಾವ ಆಗಿರ್ಬೋದು, ಇಲ್ಲ ನಾನೇ ಎಲ್ಲವನ್ನ ಪಡ್ಕೊಳ್ತೀನಿ ಮಾಡಿಬಿಡ್ತೀನಿ ಅನ್ನುವ ಒಂದು ಇಚ್ಛೆ ಆಗಿರ್ಬೋದು, ಎಲ್ಲವೂ ಈ ಸಮಯದಲ್ಲಿ ಯಾವ ರೀತಿ ಕನ್ವರ್ಟ್ ಆಗಿದೆ ಅಂದರೆ ಅದು ಒಂದು ಒಳ್ಳೆಯ ಕರ್ಮದ ರೀತಿಯಲ್ಲಿ ಕನ್ವರ್ಟ್ ಆಗಿದೆ. ಅಂದರೆ ನಿಮ್ಮನ್ನು ನೀವು ಆದಷ್ಟು ಬೇಗನೆ ಅರಿತುಕೊಂಡು ತಿದ್ಕೊಂಡು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿದೆ, ಒಂದು ಒಳ್ಳೆಯ ಉದ್ದೇಶದ ಕಡೆ ನಿಮ್ಮನ್ನು ತಗೊಂಡು ಹೋಗ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಇದು ಪ್ರೌಡ್ ಫೀಲ್ ಮಾಡ್ಕೊಳ್ಳೋ ವಿಚಾರ ನಿಮ್ಮ ಬಗ್ಗೆ ನೀವು. ಅಂದರೆ ನಿಮ್ಮನ್ನು ನೀವು ಮೊದಲು ಕಂಡುಕೊಂಡ್ಬಿಟ್ಟಿದ್ದೀರಾ. ಹಾಗಾಗಿ ಅಂದರೆ ನಿಮ್ಮನ್ನು ನೀವು ಮೊದಲು ಕಂಡುಕೊಂಡ್ಬಿಟ್ಟಿದ್ದೀರಾ, ಈಗ ನಿಮ್ಮ ಜೀವನದಲ್ಲಿ ನೀವು ಎಲ್ಲದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಕಂಡುಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಇಲ್ಲಿ ಮೊದಲು ನೀವೇನು ತಪ್ಪು ಮಾಡಿದ್ದೀರಾ, ನಿಮ್ಮ ತಪ್ಪುಗಳನ್ನು ಹೇಗೆ ತಿದ್ಕೊಳ್ಬೇಕು, ಹಾಗೆ ನನ್ನಿಂದ ಈ ತಪ್ಪಾದರೆ ಇನ್ಯಾವ ರೀತಿ ಸಮಸ್ಯೆಗಳಿಗೆ ಅದು ಕಾರಣವಾಗತ್ತೆ, ಹಾಗೆ ನಾನು ಯಾಕೆ ಇನ್ನೊಬ್ಬರ ಕರ್ಮಕ್ಕೆ ಕಾರಣವಾಗಬೇಕು, ಒಟ್ಟಾರೆಯಾಗಿ ನಿಮ್ಮ ಒಂದು ಒಳ್ಳೆಯ ಚಿಂತನೆ ಖಂಡಿತವಾಗಿಯೂ ಆ ಗುರುವಿನ ಮೂಲಕ ಒಂದು ಒಳ್ಳೆಯ ವ್ಯಕ್ತಿತ್ವದ ಕಡೆ, ಅಂದರೆ ನೀವೇನು ಬಯಸಿದಿರೋ ಅದಕ್ಕಿಂತ ಉನ್ನತವಾದದನ್ನು ಕೊಡಲಿಕ್ಕೆ ಹೊರಟಿದೆ. ಹಾಗಾಗಿ ಹಾಗಾಗಿ ನಿಮ್ಮ ಜೀವನ ಒಂದು ಅದ್ಭುತವಾದ ಒಂದು ತಿರುವನ್ನು ತಗೊಳುತ್ತೆ. ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿರುವ ಒಂದು ಕ್ಲೇಶ ಆಗಿರ್ಬೋದು, ದ್ವೇಷ ಆಗಿರ್ಬೋದು, ಅಸೂಯೆ ಆಗಿರ್ಬೋದು, ಇನ್ನೂ ಏನಾದರೂ ಸ್ವಲ್ಪ ಉಳಿದಿದೆ ಅಂತ ಹೇಳಿ ನಿಮಗೆ ಅನಿಸಿದರೆ, ಈ ಸಮಯದಲ್ಲಿ ಸ್ವಲ್ಪ ಇದೆ ಅಂತ ಹೇಳಿ ಅನಿಸ್ತಾ ಇದೆ, ಅಂತಹ ವಿಚಾರಗಳು ಇದ್ದರೆ ಖಂಡಿತವಾಗಿ ಅವುಗಳನ್ನು ಹೊರಗೆ ಹಾಕಿ ಕೆಲವು ಸಂದೇಹಗಳಿಂದ ನಿಮಗೆ ಮುಕ್ತಿ ಸಿಗುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಸೆಲೆಬ್ರೇಷನ್ ಮಾಡ್ಕೊಳ್ಳೋ ಒಂದು ಅವಕಾಶ ಸಿಗುತ್ತೆ. ಅಂದರೆ ಒಂದು ಗುಡ್ ನ್ಯೂಸ್ ಸಿಗುತ್ತೆ. ಯಾವುದರ ಬಗ್ಗೆ ನೀವು ಬಹಳ ಒಂದು ಆಸೆಯನ್ನು ಇಟ್ಕೊಂಡಿದ್ರು, ಅದು ವಿದೇಶಕ್ಕೆ ಹೋಗೋದಾಗಿರ್ಬೋದು, ಅದರಲ್ಲಿರುವ ಅಡ್ಡಿ ಆತಂಕಗಳು ಆದಷ್ಟು ಬೇಗನೆ ನಿವಾರಣೆ ಆಗುತ್ತೆ. ಅಂದರೆ ನಿಮ್ಮ ಪ್ರಾರ್ಥನೆ ಸ್ವೀಕರಿಸಲ್ಪಟ್ಟಿದೆ ಈ ಸಂದರ್ಭದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮ ಕೈಲಾದರೆ ಒಂದಿಷ್ಟು ದಾನ ಧರ್ಮದ ಸೇವೆಯನ್ನು ಮಾಡಿ, ಹಾಗೆ ಒಂದು ತೆಂಗಿನಕಾಯಿಯನ್ನು ಯಾರಿಗಾದರೂ ದಾನ ಮಾಡಿ, ದಕ್ಷಿಣೆ ಸಮೇತ ಮಾಡಿ, ಖಂಡಿತವಾಗಿ ಅವರ ಆಶೀರ್ವಾದವನ್ನು ತಗೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಬಾಬಾರವರ ಮಂದಿರಕ್ಕೆ ದಕ್ಷಿಣೆಯ ರೂಪದಲ್ಲಿ ಅದನ್ನು ಕೊಟ್ಟು ಸಮರ್ಪಣೆಯಾಗಿ ಸೆರೆಂಡರ್ ಆದರೂ ಕೂಡ ಎಲ್ಲಿಗೆ ಹೋಗಬೇಕು ಅಂತ ಇದ್ರು, ಯಾವ ವಿಚಾರದಲ್ಲಿ ಮುಂದುವರಿಬೇಕು ಅಂತಿದ್ರು ಅದರಲ್ಲಿರುವ ಅಡ್ಡಿ ಆತಂಕಗಳು ನಿವಾರಣೆ ಆಗುತ್ತೆ, ಹೀಲ್ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಕನೆಕ್ಟ್ ಆಗ್ತದೆ. ಹಾಗಾಗಿ ಈ ರೀತಿಯ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಆ ವಿಚಾರದಲ್ಲಿ ನೀವು ಎಲ್ಲಿಗೋ ಹೊರಗೆ ಕೆಲಸಕ್ಕೆ ಹೋಗಬೇಕು ಅಂತ ಇದ್ರೆ ಅಡೆತಡೆಗಳು ಉಂಟಾಗ್ತಾ ಇದೆ, ಇಲ್ಲ ಯಾವುದೋ ರೀತಿಯಲ್ಲಿ ಒಂದು ಕಾಡಾಟಗಳು ಕಾಡ್ತಾ ಇದ್ದಾವೆ ಅಂದರೆ ಖಂಡಿತವಾಗಿ ಅದರಲ್ಲಿರುವ ಎಲ್ಲ ರೀತಿಯ ಕ್ಲೇಶಗಳಾಗಿರ್ಬೋದು, ಬಾಧೆಗಳಾಗಿರ್ಬೋದು, ನೋವುಗಳಾಗಿರ್ಬೋದು, ಅಡೆತಡೆಗಳಾಗಿರ್ಬೋದು, ಇಲ್ಲವೇ ಜನರ ದೃಷ್ಟಿಯಾಗಿರ್ಬೋದು, ಎಲ್ಲವೂ ರಿಮೂವ್ ಆಗುತ್ತೆ. ಕೆಲವು ವಿಚಾರಗಳಲ್ಲಿ ಈಗ ನಿಮ್ಮೊಳಗೆ ಒಂದು ಧೈರ್ಯವನ್ನು ಹೊರಗೆ ತೋರಿಸುವ ಸಮಯ ಬಂದಿದೆ. ನಿಮ್ಮ ಮನಸ್ಸಿನ ಮಾತು, ನಿಮ್ಮ ಹಕ್ಕು, ನಿಮ್ಮ ಸತ್ಯವನ್ನು ಧೈರ್ಯದಿಂದ ನೀವು ಹೇಳಲೇಬೇಕು ಈ ಸಮಯದಲ್ಲಿ. ಅತಿಯಾಗಿ ಅಂದರೆ ಅತಿಯಾದ ವಿನಯವೂ ಸಲ್ಲ ಅನ್ನೋ ರೀತಿಯಲ್ಲಿ ಅತಿಯಾಗಿ ನೀವು ಮೃದುವಾಗಿದ್ದರೆ ಜನರಾಗಿರ್ಬೋದು, ನಿಮ್ಮ ಸಂಬಂಧಗಳಾಗಿರ್ಬೋದು, ನಿಮ್ಮವರೇ ಆಗಿರ್ಬೋದು, ನಿಮ್ಮ ಪ್ರೀತಿ ಪಾತ್ರರೇ ಆಗಿರ್ಬೋದು, ಇಲ್ಲ ನಿಮ್ಮ ಮಕ್ಕಳೇ ಆಗಿರ್ಬೋದು, ನಿಮ್ಮನ್ನು ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ. ಏನೋ ಮಾತಾಡ್ತಾರೆ ಬಿಡು, ಅವ್ರ ಪಾಡಿಗೆ ಅವರು ಅವ್ರು ಹೇಳ್ತಾನೆ ಇರ್ತಾರೆ, ಹಾಗೆ ಹೀಗೆ ಅಂತೇಳಿ ಅಂದ್ಕೊಳ್ತಾರೆ. ಹಾಗಾಗಿ ನಿಮ್ಮ ತೂಕವನ್ನು ಕಾಯ್ದಿರಿಸಿ. ಹಾಗೆ ಇಲ್ಲಿ ನೀವು ಒಂದು ಗಂಭೀರವಾದ ಒಂದು ವರ್ತನೆಯನ್ನು ಕಂಡುಕೊಂಡಾಗ ಖಂಡಿತವಾಗಿ ಫಲಿತಾಂಶ ಒಂದು ಒಳ್ಳೆಯ ರೀತಿಯಲ್ಲಿ ನಿಮಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಇಲ್ಲಿ ಇನ್ನೊಂದು ಸಂದೇಶ ಕೂಡ ಬರ್ತದೆ. ಅಂದರೆ ಒಂದು ಸಂಬಂಧಗಳಲ್ಲಾಗಿರ್ಬೋದು, ಒಂದು ಪ್ರೀತಿಯ ವಿಚಾರಗಳಲ್ಲಾಗಿರ್ಬೋದು, ಅತಿಯಾಗಿ ಒಂದು ಕಠಿಣವಾದ ಮನಸ್ಥಿತಿಯನ್ನು ಹೊಂದಿದಾಗ ಕೂಡ ಕೆಲವು ಸಂಬಂಧಗಳು ಹಾಳಾಗ್ತವೆ. ಹಾಗಾಗಿ ಒಂದು ಪ್ರೀತಿ, ಸೌಹಾರ್ದತೆ ಅಂದರೆ ಇಲ್ಲಿ ಇರೋದು ಎಷ್ಟು ದಿನ ಅಲ್ವಾ, ನಮಗೆ ಗೊತ್ತಿಲ್ಲ. ಹಾಗಾಗಿ ನೀವು ಇರೋಷ್ಟು ದಿನನೂ ಒಂದು ಒಳ್ಳೆಯ ಸ್ವಭಾವದೊಂದಿಗೆ ಮುಂದುವರಿಲೇಬೇಕು, ಆಗಲೇ ನಿಮಗೆ ಜೀವನ ಸುಂದರ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕಠಿಣತೆಗಳಾಗಿರ್ಬೋದು, ಇಲ್ಲ ಸಂಬಂಧಗಳಲ್ಲಿ ಬಿರುಕಾಗಿರ್ಬೋದು, ಇಲ್ಲ ಅವ್ರು ಯಾವುದೇ ರೀತಿ ನಿಮಗೆ ನೋವು ಕೊಟ್ಟೋಗಿರ್ಬೋದು, ಆದರೆ ಇಲ್ಲಿ ಕೆಲವೊಂದು ಸರಿ ಪರಿವರ್ತನೆಯ ಅಗತ್ಯ ಇದ್ದೇ ಇರುತ್ತೆ. ಯಾಕಂದರೆ ಅದನ್ನೇ ಹಳೆಯದನ್ನೇ ನೀವು ಹಿಡ್ಕೊಂಡೇ ಇದ್ದರೆ ಹೊಸದು ನಿಮ್ಮ ಜೀವನದಲ್ಲಿ ಮೂಡಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ಪರಿವರ್ತನೆಯ ಮೂಲಕ ಅದನ್ನು ತಂದ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಹಳೆಯ ಕೆಲವು ಕಟ್ಟುಪಾಡುಗಳನ್ನಾಗಿರ್ಬೋದು, ನೋವುಗಳನ್ನಾಗಿರ್ಬೋದು, ಅವುಗಳನ್ನು ಒಂದು ಬದಲಾವಣೆ, ಒಂದು ಒಳ್ಳೆಯ ಜೀವನದ ಬದಲಾವಣೆಯೊಂದಿಗೆ ಮತ್ತೊಂದು ಅವಕಾಶವನ್ನು ಕೊಟ್ಟು ಮುಂದುವರಿರಿ ಅದರಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಸಮತೋಲನವನ್ನು ಕಂಡುಕೊಂಡು ಸ್ಪಷ್ಟವಾಗಿ ಧೈರ್ಯದಿಂದ ಮಾತನಾಡುವ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಎಲ್ಲೇ ಇರಿ, ಹೇಗೆ ಇರಿ, ಗುರುವಿನ ಸ್ಮರಣೆಯನ್ನು ಸದಾ ಮಾಡ್ತಾ ಇರಿ. ಅದು ನಿಮಗೆ ರಕ್ಷಣೆ ನೀಡುತ್ತೆ, ಹಾಗೆ ಮಾರ್ಗದರ್ಶನ ಕೂಡ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮೊಳಗೆ ಒಂದು ಕರುಣೆ ಮತ್ತು ದಯೆ, ಹಾಗೆ ಪ್ರೇಮ, ಧೈರ್ಯ ಇವೆಲ್ಲವನ್ನು ಒಟ್ಟಿಗೆ ನೀವು ಹಿಡಿದುಕೊಂಡು ಮುಂದೆ ಸಾಗಿದಾಗ ನಿಮಗೆ ಒಂದು ಒಳ್ಳೆಯ ರೀತಿಯ ಗೌರವ ಕೂಡ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮ ಮನೆಯವರ ವಿಚಾರದಲ್ಲಾಗಿರ್ಬೋದು, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಒಂದು ಒಳ್ಳೆಯ ಪರಿವರ್ತನೆ ಬೇಕು, ಒಂದು ಒಳ್ಳೆಯ ವಿಶೇಷವಾದ ಸ್ಥಾನಮಾನ, ಗೌರವ ಬೇಕು ಅಂತೇಳಿ ನೀವು ಬಹಳ ವರ್ಷಗಳಿಂದ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀರ. ಖಂಡಿತವಾಗಿಯೂ ನಿಮ್ಮ ಹೃದಯಕ್ಕೆ ತೃಪ್ತಿ ನೀಡುವಂಥ ಒಂದು ಬ್ಲೆಸ್ಸಿಂಗ್, ಸೆಲೆಬ್ರೇಷನ್ ಮಾಡುವಂಥ ಅವಕಾಶ ಸಿಗುತ್ತೆ. ಆದಷ್ಟು ಬೇಗನೆ ನಿಮಗೊಂದು ಒಳ್ಳೆಯ ಪರಿವರ್ತನೆ ಸಿಗುತ್ತೆ. ಒಂದು ಸಣ್ಣ ಸಣ್ಣ ಹೆಜ್ಜೆ ಅಂಬೆಗಾಲನ್ನು ಇಡ್ತಾ ಇದ್ದೀರಾ ಆಧ್ಯಾತ್ಮಿಕ ಪಯಣದತ್ತ. ಅಂದರೆ ನಿಮ್ಮನ್ನು ನೀವು ಪರಿವರ್ತನೆ ಮಾಡಿಕೊಂಡ ಮೇಲೆ ನೀವು ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೀರಲ್ಲ, ಅದು ಖಂಡಿತವಾಗಿ ದೃಢ ವಿಶ್ವಾಸದೊಂದಿಗೆ ಬದಲಾಗತ್ತೆ. ಹಾಗಾಗಿ ನೀವೇನು ಅಂದ್ಕೊಂಡಿದ್ರೆ ಆ ವಿಚಾರದಲ್ಲಿ ಪರಿವರ್ತನೆ ಆದಷ್ಟು ಬೇಗನೆ ಸಿಗುತ್ತೆ. ಸದಾ ಒಳ್ಳೆಯದನ್ನು ಚಿಂತಿಸ್ರಿ, ಒಳ್ಳೆಯದನ್ನು ಬಯಸ್ರಿ, ಒಳ್ಳೆಯ ಯೋಜನೆ ಯೋಚನೆಯೊಂದಿಗೆ ನೀವು ಮುಂದೆ ಸಾಗಿದಾಗ ಅದೇ ಕರ್ಮ, ಅದೇ ಕರ್ಮದ ಉದ್ದೇಶ ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಯಾವುದೇ ರೀತಿ ಕೆಟ್ಟದು ನಿಮ್ಮ ಬಳಿ ಬರದಂತೆ ನಿಮ್ಮನ್ನು ನೋಡ್ಕೊಳ್ಳುತ್ತೆ. ಸದಾ ನಿಮ್ಮ ನಾಲಿಗೆಯ ಮೇಲೆ ಗುರುವಿನ ಸ್ಮರಣೆ ಇರಲಿ. ಆ ಗುರುವಿನ ಬೆಂಬಲ ಆಗಿರ್ಬೋದು, ಆಶೀರ್ವಾದ ಆಗಿರ್ಬೋದು, ಬಲ ಆಗಿರ್ಬೋದು, ಎಲ್ಲಿಯವರೆಗೂ ನಿಮ್ಮ ಜೊತೆಗಿರುತ್ತೋ ಅಲ್ಲಿಯವರೆಗೂ ನಿಮ್ಮನ್ನು ಯಾರೂ ಕೂಡ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಎಂಥದ್ದೇ ಒಂದು ಕೆಟ್ಟ ಕರ್ಮ ಕೂಡ ನಿಮ್ಮ ಹತ್ರ ಬರಲಿಕ್ಕೆ ನೂರು ಬಾರಿ ಯೋಚನೆ ಮಾಡುತ್ತೆ. ಆದರೆ ಇಲ್ಲಿ ಸಂದೇಹರಹಿತವಾಗಿ ಮುಕ್ತವಾದ ಮನಸ್ಸಿನಿಂದ, ಮುಕ್ತವಾದ ಭಕ್ತಿಯಿಂದ, ಪ್ರೀತಿಯಿಂದ, ಪ್ರೇಮದಿಂದ ಗುರುವಿನಲ್ಲಿ ಸರೆಂಡರ್ ಆಗಬೇಕು. ಆಗ ಅವರ ಆಶೀರ್ವಾದ, ಸಂಪೂರ್ಣ ಆಶೀರ್ವಾದ ನಿಮಗೆ ಹೇರಳವಾಗಿ ಸಿಗ್ತಾ ಹೋಗುತ್ತೆ. ಅಂದರೆ ಯಾವುದೇ ರೀತಿ ಸಂದೇಹ ಇಟ್ಕೊಳ್ಬಾರ್ದು. ಗುರುವನ್ನು ನಂಬ್ತಾ ಇದ್ದೀರಾ, ಅವರ ಶರಣದಲ್ಲಿ ಹೋಗಿದ್ದೀರಾ, ಪೂಜೆಯನ್ನು ಮಾಡ್ತೀರಾ, ಅದೇ ನಿಮ್ಮ ಜೀವನದಲ್ಲಿ ಅಡೆತಡೆಗಳಾಗೋದು, ಮೋಸ ಆಗೋದು, ಇಲ್ಲ ಯಾವುದಾದ್ರೂ ಒಂದು ರೀತಿಲಿ ಅಂದರೆ ಯಾವ ಕ್ಷಣ ನಿಮ್ಮ ಮನಸ್ಸಲ್ಲಿ ಒಂದು ಸಂದೇಹ ಮೂಡುತ್ತೋ, ಭಕ್ತಿ ಇರುತ್ತೆ ಆದರೂ ಕೂಡ ಒಂದು ಸಂದೇಹ ಮೂಡುತ್ತಲ್ಲ, ಆ ಕ್ಷಣವೇ ಒಂದು ಕೆಟ್ಟದು ನಿಮ್ಮ ಕಡೆ ಆಕರ್ಷಣೆ ಆಗ್ಬಿಡುತ್ತೆ. ಅಂದರೆ ಕೆಟ್ಟದು ನಿಮ್ಮ ಜೀವನದಲ್ಲಿ ನಡೆದು ಬಿಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಯಾವಾಗಲೂ ಒಳ್ಳೆಯದನ್ನು ಯೋಚಿಸ್ರಿ. ಆ ಯಾವಾಗಲೂ ಗುರುವಿನ ಸ್ಮರಣೆ ನಿಮ್ಮ ನಾಲಿಗೆ ನುಡಿತಾ ಇರಲಿ. ಹಾಗೆ ನೀವು ಜೀವನದಲ್ಲಿ ಮುಂದೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಮುಂದೆ ಸಾಗಿ, ನೀವು ಅಂದ್ಕೊಂಡಿದ್ದೆಲ್ಲದರಲ್ಲೂ ನಿಮಗೆ ಸಿದ್ಧಿ ಆಗಿ ಸಿಗ್ತಾ ಹೋಗುತ್ತೆ. ಈ ಸಮಯದ ಎನರ್ಜಿಯ ಪ್ರಕಾರ ನಿಮಗೆ ಯಾರೆಲ್ಲ ಅನ್ಯಾಯ ಮಾಡಿದರು ಅಂದರೆ ನಿಮ್ಮ ಒಳ್ಳೆಯ ಮನಸ್ಸಿನ ವಿರುದ್ಧ ನಿಮ್ಮನ್ನು ಒಂದು ರೀತಿಯಲ್ಲಿ ನಡೆಸ್ಕೊಂಡಿದ್ದಾರಲ್ಲ, ತಾತ್ಕಾಲಿಕವಾಗಿ ಅವರು ಬಲಿಷ್ಠರಾಗಿ ಇರಬಹುದು, ಕಾಣ್ತಾ ಇರಬಹುದು ನಿಮಗೆ. ಆದರೆ ಧರ್ಮದ ಶಕ್ತಿಯ ಮುಂದೆ ಯಾರೂ ಕೂಡ ನಿಲ್ಲಲಾರರು. ಆದರೆ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಅವರ ಒಂದು ಕರ್ಮ ಅವ್ರನ್ನ ಈ ರೀತಿಯಾಗಿ ಒಂದು ರೀತಿಯಲ್ಲಿ ಬಲಿಷ್ಠವಾಗಿ ಇಟ್ಟಿರುತ್ತೆ. ಆದರೆ ಆದರೆ ಅದರ ಅಂತ್ಯ ಮಾತ್ರ ದುರಾಂತ್ಯವಾಗಿರುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಶತ್ರುಗಳ ಬಗ್ಗೆ, ಅವರ ಯೋಜನೆಗಳ ಬಗ್ಗೆ ಚಿಂತೆ ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮುಂದಿನ ಯೋಜನೆ ಏನಿದೆ ಅದನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನೀವು ಮುಂದುವರಿರಿ. ಖಂಡಿತವಾಗಿಯೂ ನಿಮ್ಮ ಶತ್ರುಗಳ ಅಹಂಕಾರದಿಂದ, ಅಹಮ್ಮನಿಂದ ನಡ್ಕೊಳ್ತಾ ಇದ್ದಾರೆ ಅಂದರೆ ಅವರ ಬಲವನ್ನೇ ಅವರು ನಿಧಾನವಾಗಿ ಕಳೆದುಕೊಂಡು ಅವರ ಅವನತಿಗೆ ಅವರೇ ದಾರಿ ಮಾಡ್ಕೊಳ್ತಾ ಇದ್ದಾರೆ. ಅದೇ ಒಳ್ಳೆಯವರ ಜೊತೆ ದೈವ ರಕ್ಷಣೆ ಯಾವಾಗಲೂ ಇರುತ್ತೆ. ಅಂದರೆ ಯಾವ ಸಮಯದಲ್ಲಿ ಇವರಿಗೊಂದು ಒಳ್ಳೆಯದನ್ನು ಮಾಡೋಣ ಅಂತೇಳಿ ಸಮಯಕ್ಕೋಸ್ಕರ ಕಾಯ್ತಾ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ಆ ದೈವ ಶಕ್ತಿ, ಗುರುವಿನ ಶಕ್ತಿ ನಿಮ್ಮ ಜೊತೆ ಇದೆ. ಖಂಡಿತ ನೀವೊಂದು ದೃಢ ಮನಸ್ಸಿನಿಂದ ಸಾಕ್ತಾ ಇದ್ದೀರಾ ಅಂದರೆ ಒಂದೇ ಒಂದು ಕ್ಷಣದಲ್ಲಿ ನಿಮಗೊಂದು ಪರಿವರ್ತನೆ ಸಿಗತ್ತೆ. ಅಂದರೆ ನಿಮ್ಮ ಜೊತೆ ಯಾರು ತಪ್ಪಾಗಿ ನಡ್ಕೊಂಡಿದಾರಲ್ಲ ಅವರ ಒಂದು ಕೆಟ್ಟ ಕರ್ಮವೇ ಅವರ ವಿರುದ್ಧ ಒಂದು ತಿರುಗುತ್ತಾ ಇದೆ ಈ ಸಂದರ್ಭದಲ್ಲಿ. ಅದನ್ನು ನೋಡುವ ಭಾಗ್ಯ ನಿಮ್ದಾಗತ್ತೆ. ಬೇಡ ಅಂದ್ರೂ ಅದನ್ನು ನೀವು ನೋಡ್ತೀರಾ. ಅದೇ ನೀವು ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಒಂದು ಪೂಜೆ ಮಾಡ್ತಾ ಇದ್ದೀರಾ, ಒಂದು ಸೇವೆ ಮಾಡ್ತಾ ಇದ್ದೀರಾ, ಧರ್ಮಾಚರಣೆಯಲ್ಲಿ ನಡೀತಾ ಇದ್ದೀರಾ, ಸತ್ಕರ್ಮಗಳ ಕಡೆ ನೀವು ವಾಲಿದ್ದೀರಾ ಅಂದರೆ ದೇವರ ಶಕ್ತಿ ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಈ ಸಮಯದಲ್ಲಿ ಕಾಪಾಡ್ತಾ ಇದೆ. ಅಂದರೆ ನಿಮ್ಮ ಶತ್ರುಗಳ ಶಕ್ತಿಯನ್ನು ದುರ್ಬಲಗೊಳಿಸ್ತಾ ಇದೆ. ಅದು ನಿಮಗೆ ಕಾಣಿಸ್ತಾ ಇಲ್ಲ, ಆದರೆ ಅದು ಅವರಿಗೆ ಒಳಪೆಟ್ಟನ್ನು ಕೊಡ್ತಾ ಇದೆ. ಖಂಡಿತವಾಗಿಯೂ ಅದು ಒಂದು ದಿನ ಹೊರಗೆ ಬರುತ್ತೆ. ನೀವು ಅವ್ರ ಮುಂದೆ ಸರಳವಾಗಿ ಇದ್ದರೂ ಕೂಡ ಎಲ್ಲ ರೀತಿಲೂ ಒಂದು ಬಲಿಷ್ಠವಾಗಿರ್ತೀರ. ಅವರು ಎಲ್ಲ ಇದ್ದರೂ ಕೂಡ ಎಲ್ಲ ರೀತಿಲೂ ನೆಲಕಚ್ಚಿ ಹೋಗುವಂಥ ಸಂದರ್ಭ ಬರುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಗುರುವು ನಿಮ್ಮ ಶತ್ರುಗಳ ಅಹಂಕಾರವನ್ನು ಕರಗಿಸಿ ನಿಮ್ಮ ದಾರಿಗೆ ಬೆಳಕು ತುಂಬ್ತಾ ಇದ್ದಾರೆ. ನಿಮ್ಮನ್ನು ತಡೆಯುವ ಶಕ್ತಿ ಯಾರಿಗೂ ಇಲ್ಲಿ ಇಲ್ಲ. ಆ ರೀತಿಯಾಗಿ ನೀವೊಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಗುರುವಿನ ಕೈ ಹಿಡಿದು ಸಾಕ್ತಾ ಇದ್ದೀರಾ. ಖಂಡಿತವಾಗಿಯೂ ಎಲ್ಲ ರೀತಿಲೂ ನಿಮಗೆ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನಿಮ್ಮ ನೇರ ನುಡಿಯಾಗಿರ್ಬೋದು, ನಡೆಯಾಗಿರ್ಬೋದು, ಕೆಲವೊಂದು ಸಾರಿ ಬೇರೆಯವರಿಗೆ ಅಹಂಕಾರ ಅಂತೇಳಿ ಅನ್ನಿಸ್ಬೋದು. ಆದರೆ ನಿಮ್ಮ ಸ್ವಭಾವ ಒಳಗಿನಿಂದ ಬಹಳ ಮೃದುವಾಗಿದೆ. ಹಾಗೆ ಒಳ್ಳೆಯದನ್ನು ಬಯಸುವ ಒಂದು ಮನೋಭಾವವಾಗಿದೆ. ಅದು ಬೇರೆಯವರಿಗೆ ಕಠೋರತೆಯಿಂದ ಕಂಡರೂ ಅದು ಒಳ್ಳೆಯದೇ, ಯಾಕಂದರೆ ಇದು ನಿಮಗೆ ಒಂದಲ್ಲ ಒಂದು ರೀತಿಲಿ ರಕ್ಷಣೆ ನೀಡ್ತಾ ಇದೆ ಈ ಸಂದರ್ಭದಲ್ಲಿ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಒಳ್ಳೆಯದಕ್ಕೆ ಒಳ್ಳೆಯದೇ ಬಂದು ಆಕರ್ಷಣೆ ಆಗತ್ತೆ. ಆದರೆ ಸ್ವಲ್ಪ ನಿಧಾನ ಆಗ್ತಾ ಇರ್ಬೋದು ಭಗವಂತನ ಆಶೀರ್ವಾದ ನಿಮಗೆ ಸಿಗೋದ್ರಲ್ಲಿ. ನಿಮಗೆ ಅನ್ನಿಸ್ತಾ ಇದೆ ಅಂದರೆ ಆ ಅಡೆತಡೆಯನ್ನು ನೀವು ನಿವಾರಣೆ ಮಾಡ್ಕೊಳ್ಬೇಕು. ಅಂದರೆ ಕೆಲವು ವಿಚಾರಗಳಲ್ಲಿ ನೀವೊಂದು ಸತ್ಯವನ್ನು ಕಂಡುಕೊಂಡಾಗ ಖಂಡಿತವಾಗಿಯೂ ಸ್ಪಷ್ಟವಾದ ವಿಚಾರ ಗೋಚಾರವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಹೆದರೋದು ಬೇಡ, ದುಡ್ಕೋದು ಬೇಡ. ನೀವು ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಸಮರ್ಥರಾಗಿದ್ದೀರಾ, ಸಕ್ಷಮತೆಯನ್ನು ಗುರು ಕೊಡ್ತಾ ಇದ್ದಾರೆ. ಆ ಒಂದು ದೃಢ ನಿರ್ಧಾರದೊಂದಿಗೆ ನೀವು ಮುಂದುವರಿರಿ, ಪ್ರಾಮಾಣಿಕ ಪ್ರಯತ್ನ ಪಡಿ, ಎಲ್ಲ ರೀತಿಯಲ್ಲೂ ನಿಮಗೆ ಒಳ್ಳೆಯದಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮಲ್ಲಿರುವ ಕೆಟ್ಟದನ್ನು ಹೀಲ್ ಮಾಡ್ಕೊಂಡಿದ್ದಾರೆ. ಹಾಗೆ ಪರಿವರ್ತನೆಗಳನ್ನು ತುಂಬುವ, ಅಂದರೆ ಬೆಳಕು ಚೆಲ್ಲುವ ಪ್ರಯತ್ನವನ್ನು, ಭರವಸೆ ತುಂಬುವ ಪ್ರಯತ್ನವನ್ನು ಇಲ್ಲಿ ಮಾಡಿದ್ದಾರೆ. ಈ ವಿಚಾರಗಳು ನಿಮ್ಮ ಜೀವನಕ್ಕೆ ಹತ್ತಿರವಾದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.